ಥೂ, ತರೀಕ್ ಹೋಗತ್ತ. ಥು, 12 ಗಂಟೆ ಆಗಿದೆ. ಯಾನ್ ಮಗ ಎದ್ದೋಗ್ತಾನೆ ಈ ಒಂದು ಹೊತ್ನಾಗೆಲ್ಲ ಅತ್ತ. ಇವರು ಒಂದು ಹಗ್ಲತ್ನಾಗ ಕರೆಂಟ್ ಕೊಟ್ಟರು ಅಂದರೆ ಬರೀ ರಾತ್ರಿ ಹೊತ್ನಾಗ ಕಟ್ಕೊಂಡು ಹೋಗ್ತಾರತ್ತ. ಏ, ಹೋಗಿ, ನಮ್ದಂತೂ ಒಳ್ಳೆ ಹಿಂಸೆನಪ್ಪ ಅತ್ತ. ಥು. ಬೇಗ ನೀರು ತಿರುಗಿ ಬಂದ್ಬಿಟ್ಟು ಮನಿಕಬೇಕಪ್ಪ ಅತ್ತ. ನಿದ್ದೆ ಇಲ್ಲ ಪದ್ದೆ ಇಲ್ಲ ಅಂತ ಸಾಕಾಗ್ಬಿಟ್ಟೈತೆ ನನಗಂತೂ ಅತ್ತ.
ಮಂಜ, ಮಂಜ.
ಯಾರು ಇಲ್ವಲ್ಲಪ್ಪ ಸೆತ್ ನೋಡಿರೋನು. ಮತ್ತು ಯಾರು ಕರೆದಿದ್ದು ನನ್ನ ಮಂಜ ಮಂಜ ಅಂತ? ಓ, ನನಗೆ ನಿದ್ಗೆಟ್ಟು ಒಂಥರ ಜಿಡ್ಡಿಡಂಗೆ ಆಗ್ಬಿಟ್ಟೈತೆ ತಲೆ ಎಲ್ಲ ಅತ್ತ. ಥ.
ಬಾ ಮಂಜ, ಬಾರೋ.
ಯಾವನ್ಲ ಅವನು? ಆ, ಯಾವನವನು? ಯಾವನ? ದಮ್ಮಿದೆ ಈಚೆಗೆ ಬಂದು ಮಾತಾಡು. ಯಾವ ನಾನು ಅವಾಗಿಂದ ಕರಿತಾ ಇರೋದು? ನಾನು ನೋಡ್ತಾ ಇದ್ದೀನತ್ತ. ತಮಾಷೆ ಮಾಡೋಕ್ಕೊಂದು ಇತಿಮಿತಿ ಇರಬೇಕು. ಮರದ ಬುಡ್ದಾಗ ಸೇರ್ಕೊಂಡು ಮಂಜ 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 ಅಂದ್ರೆ ಈಗ ತಲೆ ಕೆಟ್ಟೋಗೈತೆ ನನ್ಗತ್ತ. ಈಗಲೇ ಗಿಡಕ್ಕೆ ನೀರು ತಿರುವಿಲ್ಲ ಅಂತ ನಮ್ಮ ಟೆನ್ಷನ್ ನಮ್ಗೆ ಐತೆ. ಇವನು ಯಾವನ ಅರ್ಥ ಇತ್ತು ಓಡಾಡ್ಕೊಂಡು ಮಂಜ ಮಂಜ ಅಂತ ಕರೆದು ಕರಿತಾನೆ ಕೋಣವನತ್ತ.
ಮಂಜ, ಲಾ ಮಂಜ.
ಹೇಯ್, ಯಾವ ತಿಕ ಮುಸ್ಕೊಂಡು ಎದುರಿಗೆ ಬಂದು ಮಾತಾಡು. ಮಂಜ ಮಂಜ ಅಂತ ಕರೆದ್ರೆ ಕತ್ಲಾಗೆ ಯಾರು ಅಂತ ಅನ್ಕೋಬೇಕು ನಾನು? ಯಾರು ನೀನು ಹೇಳು? ವೆಂಕಟೇಶ ನೀನೇ? ಏ ಪ್ರದೀಪ, ಲೋ, ಯಾರಲ್ಲ ಅವರು ತಮಾಷೆ ಮಾಡ್ತಿರೋದು? ಎದ್ರಿಗೆ ಬಂದು ಮಾತಾಡ್ರಲ್ಲ. ನಂಗೆ ಟೈಮ್ ಇಲ್ಲ, ನನಗೆ ಹೋಗ್ಬೇಕು. ನೀವೇ ತಲೆ ಕೆಟ್ಟ ಗೊಬ್ಬರ ಆಗತ್ತೆ. ಏ, ಇವ್ರ ನನ್ನ ಮಕ್ಕಳು ಒಂದು ಈ ನನ್ನ ಮಕ್ಳದ್ದು ಒಂದಾತ್ ನನಗೆ. ಥು. ಈ ಕತ್ಲಕ್ ನಿದ್ದೆ ಕೆಡಿಸ್ಕೊಂಡು ಯಾ ನನ್ನ ಮಗ ಹೋಗ್ತಾನಪ್ಪ ಸ್ವಾಮಿ. ಏನದು? ಯಾವ್ದದ್ ಕತ್ಲ ಹಂಗೆ ಕರ್ರಗೈತೆ? ಯಪ್ಪ, ಹೇ, ಯಾರೋ? ಯಾರವರು? ಯಾರೋ? ಯಪ್ಪ, ಹೇ, ಯಾರವರು? ಹಾಂ, ಏನದು ನನ್ನ ಭ್ರಮೆನಾ? ಕತ್ಲಾಗ ಯಾವ್ದು ಹಂಗೆ ನಿಂತೈತಲ್ಲ ಅಲ್ಲಿ? ಹಾಂ, ಅಳ್ಳಾಡ್ದಂಗಳು ಮನಸ್ಸು ನಿಂತಂಗೆ ನಿಂತೈತಲ್ಲ, ಯಾವ್ದದು? ನೋಡೋನಿರೊಂದ್ಸಲ. ಯಾತಿಲ್ಲ, ಭ್ರಮೆ ನಂದು ಭ್ರಮೆ. ಹ್ಞೂ, ಸರಿಗೆ ನಿದ್ದೆ ಇಲ್ದ ಯಾತದ ನೋಡಿ ಏನೇನು ಅನ್ಕೊಂತಾ ಇದ್ದೀನಿ. ಹ್ಞೂ, ಆದರೂ ಆವಾಗಲೇ ಕಾಣಿಸ್ತಲ್ಲ ಯಾತೋ ನಿನ್ಕಂಡಂಗೆ, ಇವಾಗ ನೋಡಿದ್ರೆ ಇಲ್ಲ. ಹೋಗಪ್ಪ ಅತ್ತ, ಸರಿಯಾಗಿ ನಿದ್ದೆ ಇಲ್ಲ ಅಂದರೆ ಓ ಹೆಂಗೆ ಹೆಂಗೆ ಆಗೋಗ್ತೈತೋ ಅತ್ತ. ಥ.
ಮಂಜ.
ಯಾವನವನು ಆಗ್ಲಾಗ್ಲ ಮಂಜ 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 ಅನ್ಕೊಂಡು? ಲೋ ಪ್ರದೀಪ, ಏಯ್, ಇವ್ನು ಯಾವ ಬಂದು ಮೆಟ್ನ ಹೋಯ್ತಾನಲ್ಲಿ, ನಿಂದೆ ಕೆಲಸ ಐತೆ ನನಗೆ ಗೊತ್ತು. ತಿಕ್ಕ ಮುಚ್ಕೊಂಡು ಬಾರಿ ಈಚೆಗೆ.
ಬಂದಿದ್ದೀನಿ ತೀರ್ಕೊ ನೋಡ ಮಂಜ.
ಏಯ್, ಏಯ್, ಯಾರು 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 ನೀನು? ಯಾರಿದು ಯಾರಿದು? ಯಪ್ಪ, ಯಾರು ಯಾರು? ಏಯ್ ಪ್ರದೀಪ್, ನೀನೇನ ನೀನೇನ ಟೋಪನ್ ಹಾಕ ಬಂದಿರೋದು? ಹಾಂ, ತೆಗ್ಯೋ ಗುರ್ಕ, ತೆಗ್ಯೋ ಗುರ್ಕ, ತೆಗ್ಯೋ, ಮಾಸ್ಕ್ ತೆಗ್ಯೋ. ಯಾರು ನೀನು, ಯಾರು ನೀನು? ಏಯ್, ತೆಗ್ಯೋ, ತೆಗ್ಯೋದನ್ನು ತೆಗ್ಯಲೇ, ನನಗೆ ಗೊತ್ತು ಕಣೋ. ಏಯ್.
ಹೇ ಹ ಹ ಹ ಹ ಹ ಹ ಹ ಹ ಹ ಹ. ಹೇ ಬಡ್ಡಿ ಮಗನೇ, ನಾನು ಯಾರು ಗೊತ್ತಾಗ್ಲಿಲ್ವೆಂತ ನಿನಗೆ?
ಯಾರು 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 ನೀನು, ಯಾರು ನೀನು? ಹಾಂ, ಯಾವ ಊರು ನಿಂದು? ಇಲ್ಲಿಗೆ ಯಾಕೆ ಬಂದಿಜ್ಜಾ? ಹ್ಞೂ, ನನ್ನನ್ನು ಯಾಕೆ ಹಿಂಗೆ ಹಿಂಗೆ ಹಿಂದಿಂದ ಬರ್ತಾ ಇಜ್ಜ? ಯಾರು ನೀನು?
ನಾನು ಯಾರ? ನಾನು ಯಾರು ತೋರಿಸ್ಲೇನ್ರಾ?
ಆ! ದೇವಾ ದೇವಾ ದೇವಾ, ಅಯ್ಯೋ ದೇವಾ, ಬೇಡ ಬೇಡ, ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ. ಯಾರು ನೀನು, ಯಾರು ನೀನು? ನನ್ನೇನು ಮಾಡಬೇಡ, ಕಾಪಾಡ್ರಿ ಕಾಪಾಡ್ರಿ.
ಮಂಜ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವೇನೋ? ಆ ಅನ್ಯಾಯ ನನ್ನ ಸಾಯಿಸ್ಬಿಟ್ರಲ್ರೋ. ನಾನು ಏನೋ ತಪ್ಪು ಮಾಡಿದ್ದೀನಿ, ಅನ್ಯಾಯ ನನ್ನ ಸಾಯಿಸ್ಬಿಟ್ಟೆಲ್ಲೋ.
ನಾನಾ ನಾನಾ? ನಾನು ನಿನ್ಯಾಕೆ ಸಾಯಿಸೋಣ? ನಾನಲ್ಲ ನಾನಲ್ಲ, ನಾನೇನು ಮಾಡಿಲ್ಲ, ನಾನು ನಿನ್ಯಾಕೆ ಸಾಯಿಸೋಣ? ದಯವಿಟ್ಟು ನನ್ನ ಬಿಟ್ಬಿಡು. ಯಾರು ನೀನು, ಯಾರು ನೀನು?
ನಾನು ಕಣ ಶಂಕ್ರಿ. ಹೊಲ್ದಾಗ ಕರ್ಕೊಂಡೋಗಿ ಕೈ ಕಾಲದ್ಮಿ ನನಗೆ ಔಷಧಿದ ಬಾಟ್ಲು ಬಾಯ ಕೊಯ್ದು ಸಾಯಿಸಿರಲ್ಲೋ ನೀವು ನಾಲ್ಕು ಜನ. ಆಲೆ ಈಟ್ ಬಿರಿನ್ ಮರ್ತೋದೇನೋ ಮಂಜ. ಆ, ಇವತ್ ಸಿಕ್ತೆ ನನ್ನ ಕೈಗೆ, ನಿನ್ನ ಸಾವು ಖಚಿತ. ಹಿ ಹಾ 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 ಹಾ.
ಶಂಕ್ರಿ, ಶಂಕ್ರಿ, ನೀನಾ? ನಾನು ಸಾಯಿಸಿಲ್ಲ ಶಂಕ್ರಿ, ನಾನು ಬೇಕು ಬೇಕು ಅಂತ ಮಾಡಿಲ್ಲ ನಿನ್ನ. ಶಂಕ್ರಿ, ನನ್ನ ತಪ್ಪಾತು, ನನ್ನ ಕ್ಷಮಿಸ್ಬಿಡು ಶಂಕ್ರಿ. ನಾನು ಬೇಕು ಬೇಕು ಅಂತ ಮಾಡಿಲ್ಲ ಶಂಕ್ರಿ. ಆ ಪಟೇಲನೇ ನಿಮ್ಮನ್ನು ಸಾಯ್ಸಕ್ಕೆ ಹೇಳಿದ್ದು, ಆ ಪಟೇಲನೇ ದುಡ್ಡು ಕೊಟ್ಟು ನಿನ್ನ ಸಾಯಿಸೋ ಅಂತ ಹೇಳ್ದೆ ಶಂಕ್ರಿ. ನಂದೇನು ತಪ್ಪಿಲ್ಲ ಶಂಕ್ರಿ, ಏನೋ ದುಡ್ಡಿನ ಆಸೆಗೆ ಹಿಂಗೆ ಮಾಡಿಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡು ಶಂಕ್ರಿ, ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ ಶಂಕ್ರಿ.
ಎಲ್ಗ ಓಡೋಗ್ತೀಯ ಮಂಜ? ನೀನ್ ಎಲ್ ಕೊಡೋದ್ರು ಬಿಡಲ್ಲ ಕಣ, ನಿನ್ನನ್ನಿವತ್ ಸಾಯಿಸ್ದೆ ಬಿಡಲ್ಲ.
ಬೇಡ ಶಂಕರ, ಬೇಡ, ದಯವಿಟ್ಟು ಹಂಗೆ ಮಾಡಬೇಡ. ನೋಡು ಪ್ಲೀಸ್, ಒಂದ್ಸಲ ನಾನು ಇದೊಂದ್ಸಲ ನನಗೆ ಕ್ಷಮಿಸ್ಬಿಡು. ನಾನಲ್ಲ, ನಾನಲ್ಲ ನೀನು ಸಾಯಿಸಿದ್ದು, ಅವರೇ ನೀನು ಸಾಯ್ಸಕ್ಕೆ ಹೇಳಿದ್ದು, ಪಟೇಲ ನೀನು ಸಾಯ್ಸಕ್ಕೆ ಹೇಳಿದ್ದು. ಬೇಡ ಶಂಕ್ರಿ, ನನಗೆ ಕ್ಷಮಿಸ್ಬಿಡು. ನಿನ್ನ ಕಾಲಿಗೆ ಬೀಳ್ತೀನಿ, ನನಗೆ ಕ್ಷಮಿಸ್ಬಿಡು ಶಂಕ್ರಿ. ಇದೊಂದ್ಸಲ ನನಗೆ ಕ್ಷಮಿಸ್ಬಿಡು. ದೇವ, ದೇವ, ಇಲ್ಲೊಂದು ದೇವ. ಅಯ್ಯೋ ಶಂಕ್ರಿ, ನನ್ನನ್ನು ಕಾಪಾಡು. ಸಾರಿ ಶಂಕ್ರಿ, ಕ್ಷಮಿಸ್ಬಿಡು ಶಂಕ್ರಿ ಇದೊಂದ್ಸಲ ದೇವಾ.
ನಿನ್ ಕತೆ ಮುಗೀತು ಮಂಜ. ನನ್ನನ್ನ ಯಾವ್ಯಾಕೆ ಸಾಯಿಸ್ಬಿಟ್ಟಿಜ್ಜ? ನಿನ್ನನ್ ಸಾಯಿಸ್ದೆ ಬಿಡಲ್ಲ ಕಣೋ.
ನೋಡು ನೋಡು ಶಂಕ್ರಿ, ನಂದೇನು ತಪ್ಪಿಲ್ಲ ಇದರೊಳಗೆ. ಆ ಪಟೇಲ ಹೇಳ್ದಾಗ ನಾನು ಮಾಡಿದ್ದೀನಿ. ನನ್ನನ್ನು ಕ್ಷಮಿಸ್ಬಿಡು ಶಂಕ್ರಿ, ನನ್ನನ್ನು ಕ್ಷಮಿಸ್ಬಿಡು. ಅವನೇ ಕಣೋ ಹೇಳಿದ್ದು. ನನಗೆ ಕ್ಷಮಿಸ್ಬಿಡು ಶಂಕ್ರಿ.
ಅವನು ಏಟೇ ಹೇಳಿ, ನಿನ್ ಜೊತೆ ಇಷ್ಟು ದಿವಸ ಜೊತೆಗಿದ್ದು ನನ್ನನ್ನು ಸಾಯ್ಸಕ್ಕಾದ್ರೂ ಹೆಂಗೋ ಮನ್ಸು ಬಂತು ಮಂಜ ನಿನಗೆ. ಹಾ, ಚಿತ್ರ ಹಿಂಸೆ ಕೊಟ್ಟು ನನ್ನನ್ನು ಸಾಯಿಸ್ಬಿಟ್ರೆಲ್ರು. ನಿಮ್ಮನ್ನ ಯಾರನ್ನೂ ಬಿಡಲ್ಲ, ನಿಮ್ಮನ್ನ ಯಾರನ್ನೂ ಬಿಡಲ್ಲ ಕಣ್ರೋ.
ಬೇಡ, ಬೇಡ, ಬೇಡ ಶಂಕ್ರಿ, ಬೇಡ, ಬೇಡ.
ಸಾಯಿ ನನ್ನ ಮಗನೇ ಮಂಜ, ಸಾಯಿ.
ಕಾಪಾಡ್ರಿ, ಕಾಪಾಡ್ರಿ, ಬೇಡ, ಬೇಡ ಶಂಕ್ರಿ, ನನ್ನನ್ನು ಬಿಟ್ಬಿಡು. ತಪ್ಪಾಯ್ತು ಶಂಕ್ರಿ, ಬಿಟ್ಬಿಡು. ಶಂಕ್ರಿ.
ನನ್ನ ಕೈಯಲ್ಲಿ ಒಬ್ಬ ಸತ್ತ, ಇನ್ನ ಮೂರು ಜನ ಬಾಕಿ. ಅವ್ರ ಮೂವಾರನು ಬಿಡಲ್ಲ, ಇದೇ ಥರ ಸಾಯಿಸ್ತೀನಿ, ಬಿಡಲ್ಲ.
ಭೀಮಣ್ಣ, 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 ಅಯ್ಯೋ ಭೀಮಣ್ಣ, ವಿಷಯ ಗೊತ್ತಾತೆ ನಿನಗೆ?
ಯಾಕ್ಲ, ಯಾಕ್ಲ ತಿಪ್ಪ, ಏನಾಯ್ತು? ಎದುರ್ದಸ್ಗೆ ಹಿಂಗೆ ಓಡ್ ಬರ್ತಾ ಇದೆಯಾ? ಹಾಂ, ಯಾಕೆ, ಏನಾಯ್ತು?
ಭೀಮಣ್ಣ, ರಾತ್ರಿ ಮಂಜ ಸತ್ತೋದ್ನಂತಣ್ಣ ಹೊಲ್ದಾಗೆ. ರಾತ್ರಿ ಹೊಲ್ದಾಗ ನೀರು ತಿರ್ವಕ್ಕೆ ಹೋಗಿದ್ನಂತೆ 12 ಗಂಟೆ ಹಂಗೆ. ರಾತ್ರಿ ಅಲ್ಲೇ ಹೊಲ್ದಾಗೆ ಸತ್ತೋಗ್ಯವನಂತೆ.
ಏನ, ಹೊಲ್ದಾಗೆ ಸತ್ತೋಗ್ಯವನಂತೆ? ಅದೇಂಗ್ಲ ಸತ್ತೋದ? ಚೆನ್ನಾಗೇ ಇದ್ನಲ್ಲ ಅವನು. ಅದೇ ಏನಾತಂತೆ? ಹಾಂ, ಏನೇನು ಆವಾಗಿವ್ ಏನನ್ನ ಕಡಿತಾನೋ ಕತ್ಲಾಗ ಏನಾನ? ಹಾಂ, ಹೆಂಗೆ ಸತ್ತೋದಂತೆ, ಏನಾತಂತೆ?
ಗೊತ್ತಿಲ್ಲ ಕಾರಣ. ಏನೋ ಏನೋ ಹುಳ ಪಳ ಮುಟ್ಟೋದು ಗಿಟ್ಟೋದಾಗಲಿ ಅಂತ ಅಂಥದ್ದು ಏನೂ ಇಲ್ವಂತೆ. ಹ್ಞೂ, ಇದ್ಕಿದ್ದಂಗೆ ಅಲ್ಲೇ ಹೊಲ್ದಾಗೆ ಹೋಗೋ ದಾರಿಗೆ ನಾ ಬಿದ್ದು ಸತ್ತೋದಂತ ಕಾರಣ.
ಇದ್ದಕ್ಕಿದ್ದಂಗೆ ಅದೆಂಗ್ಲ ಸತ್ತೋಗ್ತಾನೆ ತಿಪ್ಪಣ್ಣ? ಹಾಂ, ಏನು ಸಮಾಚಾರ? ಏನಾಗಿರ್ಬೋದು ರಾತ್ರಿ? ಹಾಂ, ಒಬ್ಬನೇ ಹೋಗಿದ್ನಂತೆ ನೀರು ತಿರುವಕ್ಕೆ?
ಹ್ಞೂ ಕಣಣ್ಣ, ಅವ್ರ ಮನೆಗೆ ಬೇಡ ಅಂದ್ರು ಕೇಳಿಲ್ವಂತೆ, ಒಬ್ಬನೇ ಒಬ್ಬ ಎದ್ದೋದ್ನಂತೆ. ಹೋಗೋ ದಾರಿಗೆ ಅಲ್ಲೇ ಹಂಗೆ ಬಿದ್ದೆ ಹಂಗೆ ಸತ್ತೋದ್ನಂತೆ. ಅದೇನಾಗಿತ್ತು, ಏನು ಕತೆನೋ? ಹಾಂ ಅಣ್ಣ ಭೀಮಣೆ, ನನಗೆ ಯಾಕೋ ಅನುಮಾನ ಕಾರಣ ಭೀಮಣೆ.
ಅನುಮಾನ ಅಂದರೆ ಏನ್ಲ? ಏನಾಗಿರ್ಬೋದು ತಿಪ್ಪ?
ಲೋ ಭೀಮಣೆ, ಹಾಂ ಹಾಂ ಒಂದ್ಸಲ ಗ್ಯಾಪ್ನಿಸ್ಕೊ ಒಂದ್ಸಲ. ಹಾಂ, ಶಂಕ್ರಿನ ಸಾಯಿಸಿದ್ದು ಇವನು ಒಬ್ಬ ತಾನೇ? ಹಾಂ, ಶಂಕ್ರಿನ ಸಾಯ್ಸಕ್ಕೆ ಹೋದಾಗ ಜೊತೆಗೆ ಜೊತೆಗೆ ಇವನು ಒಬ್ಬ, ಇವನು ಒಬ್ಬ ಕಾರಣ. ಹ್ಞೂ, ಶಂಕ್ರಿ ಹೇಳಿರ್ಲಿಲ್ವೇ? ಏನನ ಶಂಕ್ರಿನ ಏನನ ಇವನ್ನ ಒಂದು ಏನನ ಮಾಡಿರ್ಬೋದೆ?
ಹಾಂ ಹಾಂ, ಹ್ಞೂ ಕಂಡ ತಿಪ್ಪ. ಇಲ್ಲ ಏನಾರ ಹಾರ್ಟ್ ಅಟ್ಯಾಕ್ ಏನಾರ ಆಗಿರ್ತತೆ. ಇಲ್ಲ ಅಂದರೆ ನಿಮ್ಮ ಶಂಕ್ರಿನೇ ಬಿಡಲ್ಲ ಅಂತಿದ್ದ, ಇವನೇ ಏನಾದರೂ ಮಾಡೇನೆ? ಏನಾಗಿರ್ಬೋದು ತಿಪ್ಪ?
ಇಲ್ಲಣ್ಣ, ಅವನ ಕಾಯಿಲೆ ಕಸಲ ಯಾತಿಲ್ಲ ಅವನಿಗೆ. ನನಗೆ ಯಾಕೋ ಅನುಮಾನ. ಶಂಕ್ರಿ ಶಂಕ್ರಿ ಯಾರನ್ನೂ ಬಿಡಲ್ಲ ಕಾರಣ. ಹ್ಞೂ, ಅವನ ಕೆಲಸ ಸ್ಟಾರ್ಟ್ ಮಾಡ್ಯವನೇ, ಇನ್ನು ಮೂವಾರನ್ನೂ ಬಿಡಲ್ಲ, ಏನೋ ಒಂದು ಗತಿ ಮಾಡ್ತಾರಣ್ಣ.
ಅವನಿಗೆ ಮಾಡಿರೋ ಅನ್ಯಾಯಕ್ಕೆ ನನ್ನ ಮಕ್ಳಿಗೆ ಆಗಲೇಬೇಕು. ಸುಮ್ಮನೆ ನೋಡ ನಡಿ, ನೋಡ ನಡಿ, ಹೋಗ ನಡಿ.
ಹಲೋ ಅಣ್ಣ, ಹ್ಞೂ ನೋಡಿರಲ್ಲ, ಹ್ಞೂ ನಮ್ಮ ಮಂಜ ಸತ್ತೋಗ್ಬಿಟ್ಟ ಪಾಪ. ಹ್ಞೂ, ಅದು ಏನಾಗುತ್ತೋ ಗೊತ್ತಾಗ್ತಿಲ್ಲ, ಹೋಗಿ ನಾವು ನೋಡ್ತಾ ಇದ್ದೀವಿ. ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಣ. ಹ್ಞೂ, ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ, ಹ್ಞೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ರಣ.